ಈ ಹಬ್ಬಗಳು ಬಂತು ಅಂದ್ರೆ ಸಾಕು ನೋಡು, ತೊಳಿ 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 ಬರೋ ಪಾತ್ರೆನೆಲ್ಲ ತೊಳೆದು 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 ನನಗಂತೂ ಸಾಕಾಗೋತು. ಈ ಶೀತದಾಗ ಬೇರೆ ವರ್ಷ ಬಂತು ನೆಗಡಿ, ಕೆಮ್ಮು, ಶೀತ ಅನ್ನೋದು ಬಿಡಂಗೇ ಇಲ್ಲ. ಯಾವ ಹಾಸ್ಪಿಟ್ಲಿಗೆ ಹೋದ್ರೂ ಗುಳಿಗೆ ಕೊಡ್ತಾರೆ ರಾಶಿ ರಾಶಿ ಹೊರತು ಏನೇನು ಕಡಿಮೆ ಆಗಂಗಿಲ್ಲ. ಏನು ಮಾಡೋಣಪ್ಪ ನಾನು? ಕೆಲಸದಾರ ಬೇರೆ ಯಾರು ಸಿಗಂಗಿಲ್ಲ. ಅಕ್ಕ, ಯಾಕಕ್ಕ ಡಬ್ಬದ ಮೇಲೆ ನಿಂತ್ಕೊಂಡಿಯೇ? ಬಿದ್ಗಿದಿ ಕೆಳಕಿಳಿ. ಹಾ, ವ್ಯಾಯಾಮ ಮಾಡ್ತಾ ಇದ್ದೀನಿ. ಇಷ್ಟ ತನಕ ಇವನ್ನೆಲ್ಲ ತೊಳೆದವನ್ನೆಲ್ಲ ಮೇಲೆ ಒಂದೊಂದೇ ಜೋಡಿಸ್ತಾ ಇದ್ದೀನಿ. ಇಷ್ಟ ತನಕ ಹೊರಗೆ ಇದ್ದೆ ನೀನು. ಕರ್ದು ಬಂದಲ್ಲ ನೀನು, ಬೆಳಗ್ಗೆನೆ ಬಂದು ಕರ್ದು ಬಂದೀನಿ. ಬಾರಿ ಅವ್ವ, ಒಂದು ನಾಲ್ಕು ಪಾತ್ರೆ ಗೀತ್ರೆ ತೊಳ್ಕೊಟ್ಟು ಬರಂತೆ ಅಂತ ಬಂದ್ಯಾ? ಈಗ ಬಂದೆ. ಎಲ್ಲ ತೊಳೆದು ದಬಾಕಿದ್ದೀನಿ, ಈಗ ಬಂದಿದೀಯ. ಮತ್ತೆ ಕೂದಲು ನೋಡು ಬಿಟ್ಕೊಂಬಂದರ. ಅಯ್ಯೋ, ಮೆಹಂದಿ ಹಚ್ಕೊಂಡಿದ್ದೆ ಕಣಕ್ಕ, ಅದಕ್ಕೆ ಆರ್ಲಿ ಅಂತ ಹಿಂಗೆ ಬಿಟ್ಕೊಂಬಂದಿದ್ದೀನಿ. ಅಯ್ಯೋ, ನೀನೇನಲ್ಲ ಎಲ್ಲ ತೊಳೆದು ದಬಾಕ್ಬಿಟ್ಟೆ ಅಷ್ಟುನುವ? ಎಲ್ಲ ಕ್ಲೀನಾಗಿ ಜೋಡಿಸಿಟ್ಟಿದ್ಯಾ? ಹಾಂ, ಜೋಡಿಸಿರ್ದಂಗೆ ನಿನ್ನನ್ನು ಕಾಯ್ಕೊಂತ ಕುಂತಿದ್ರೆ ಇವತ್ತು ಸಂಜೆ ಆದ್ರೂ ಬದುಕಾಗ್ತಿರ್ಲಿಲ್ಲ. ಹೋಗು, ಮೆಹಂದಿ ಹಚ್ಕೊಂಡು ಮುಚ್ಚದೊಳೆಯಕ್ಕೆ ಬರಳೆ ನೀನು. ಅದ್ರದ್ದೆಲ್ಲ ಪಾತ್ರೆ ತೊಳೆದ್ರ ಮೇಲೆಲ್ಲ ಬೀಳಲ್ಲೇನು? ಯಾವಾಗ ಕರ್ಕೊಂಡಿದ್ದೀನಿ, ಯಾವಾಗ ಬಂದೀಯ? ನೀನೆಲ್ಲ ಕೆಲಸ ಆದ್ಮೇಲೆ ಬಂದಿದ್ದೀಯ. ಹೋಗು, ಹೊರಗಳು ಬೇರೆ ಹಟ್ಟಿ ಬರಗಳ್ದೆಲ್ಲ ಕ್ಲೀನ್ ಮಾಡಿ ಹೋಗು. ಹ್ಞೂ ಸರಿ ಅಕ್ಕ. ಆ ಕಡೆ ಮೊಟ್ಟೆ ಗಿಟ್ಟೆ ಇರೋವೆಲ್ಲ ಒಂದು ಸನ ಸರಿಯಾಗಿ ನೀಟಾಗಿ. ಹ್ಞೂ, ಮೊಟ್ಟೆಗಳು ಬೇರೆ ತಕ್ಕಾಕು, ಆ ಕುರುಂಬಳಿ ಬೇರೆ ತಕ್ಕಾಕು, ಎಲ್ಲವನ್ನು ಬೇರೆ ಬೇರೆ ಇಡು. ಮತ್ತೆ ನೆನೆ ತಕ್ಕಾಕ್ಬೇಡ. ಆ ಶೆಡ್ನಂಗೆ ಐತೆ ನೋಡು, ಅದ್ರೊಳಗೆ ಕ್ಲೀನಾಗಿ ಒಂದು ಕೆಳಗೆ ಏನಾರ ಎಡಕ್ ಮಾಡಿ. ಹ್ಞೂ ಸರಿ ಅಕ್ಕ. ಯಾಕಕ್ಕ ಪಾತ್ರೆ ಕೆಳಕಿಟ್ಟಿಯ? ನೀನು ಯೂಸ್ ಮಾಡಲ್ಲ ಅದನ್ನ? ಯೂಸ್ ಮಾಡಲಿಲ್ಲ ಅಂದ್ರೆ ನನಗೆ ಕೊಡಕ್ಕ, ನಾನು ಯೂಸ್ ಮಾಡ್ತೀನಿ. ಅಯ್ಯೋ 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 ಅಯ್ಯೋ, ನೀ ಬಿಡೆ ಯೂಜು ಗೀಜು ಅಂತೇಳಿ ಇಂಗ್ಲೀಷ್ ಎಲ್ಲ ಮಾತಾಡ್ತೀಯಾ? ಅಯ್ಯೋ ಅಯ್ಯೋ ಅಯ್ಯೋ, ಯೂಜು ಮಾಡೋದೇ, ಯೂಸ್ ಮಾಡಕ್ಕೆ ಇಟ್ಕೊಂಡಿರೋದು. ಅದು ಆಗ್ಲೇ ಖಾರ ಮಂಡಕ್ಕಿ ಕಲ್ಸಿದ್ನಲ್ಲ, ಅಲ್ಲೇ ಸೈಡಿಗೆ ಇಟ್ಟಿ. ಖಾರ ಮಂಡಕ್ಕಿ ನನಗೆ ಕೊಡ್ದಂಗಲ್ಲೇ ತಿಂದು ಕಲ್ ಮಾಡಿದೆ. ಅಲ್ಲಿ ಕವರಿಗೆ ಹಾಕಿಟ್ಟಿದ್ದೀನಿ, ಹೋಗರಿ ತಗೊಂಡೋಗಂತಾಗಿ. ನೀನು ಈಗ ತಿನ್ಕದ ಕೂತ್ಕೊಂಡ್ರೆ ಅಲ್ಲಿ ಹೊರಗಳು ಕೆಲಸ ಹಿಂದಕ್ಕೆ ಹೋಗತ್ತೆ. ನನಗೇನು ಇಲ್ಲಿ ವರ್ಷದೈತಿ ಇಲ್ಲಿ. ಈ ದೊಡ್ಡ ಪಾತ್ರೆ ಇಟ್ಕೊಂಡು ಇದ್ರಾಗಳ ನೀರು ಚೆಲ್ಲಿ ನಾನು ಮತ್ತೆ ಹಾಕ್ಕೊಂಡು ಒರೆಸ್ಬೇಕು. ಆಮೇಲೆ ಮನೆಗೆ ಹೋಗರಿ ತಗೊಂಡೋಗಂತ ಹೋಗಲ್ಲ, ಕವರಿಗೆ ಹಾಕಿಟ್ಟಿದ್ದೀನಿ. ಹ್ಞೂ ಸರಿ. ನೀನು ಹಿಂದೆ ಆ ಬಣ್ಣ ಡಬ್ಬ ಇದಾವಲ್ಲ, ಅವ್ನು ಹೋಗರಿ ತಗೊಂಡೋಗು. ಯಾರು ಹಾಕ್ಸ್ಕೊಂಡ್ರೆ ಹಾಕಂತಲ್ಲಿ, ಇಲ್ಲಾಂದ್ರೆ ಅಲ್ಲಿ ಹೋಗಿ ಎಲ್ಲಾರ ಬಿಸಾಕ್ ಹೋಗು. ಅವನೇನು ಹಾಕ್ಸ್ಕೊಂತಾರೆ ಇವಾಗ? ಮೊದಲೆಲ್ಲ ಹಳೆ ಸಂಬಂಧ ಬರೋರೆಲ್ಲ ಹಾಕ್ಸ್ಕೊಂತಾರೆ ಅವನ್ನ ಈಗ. ಅಯ್ಯ, ಅದ್ನೇನಕ್ಕ 10 ರೂಪಾಯಿ 20 ರೂಪಾಯಿ ಕೆಜಿ ಕೇಳ್ತಾರೆ, ಹೋಗು ಅದ್ನೇನಕ್ಕನ. ಸರಿ ಸರಿ, ಹೋಗು. ಹೊರಗಳ್ದೆಲ್ಲ ಒಂದ್ಸಿ ಕ್ಲೀನಾಗಿ, ಅವನ್ನ ಹೊಡೆದು ಕ್ಲೀನಾಗಿ ಒಂದ್ಸು ಫಸ್ಟ್. ನೋಡಿ, ನಾನು ಹೊರಕ್ಕೆ ಬರ್ತೀನಿ, ಆಮೇಲೆ ಟೀ ಮಾಡ್ಕೊಂಡ್ ಬರ್ತೀನಿ, ಹೋಗು. ನಿನ್ನೆ ಬೆಳಗ್ಗೆನೆ ಹೋಗಿ ಮನೆ ತಕ್ಕ ಬೆಳಗ್ಗೆನೆ ಬೇಗ ಬಾ ಅಂತ ಕರೆದು ಬಂದ್ರೆ ತಲೆಗೆ ಮೆಹಂದಿ ಎಲ್ಲ ಹಚ್ಕೊಂಡು ಈಗ ಬಂದಾಳೆ. ಅಯ್ಯೋ ದೇವ್ರೆ, ಈ ಕೆಲಸದಾರ ನಂಬ್ಕೊಂಡು ಕೆಲಸ ನೆಚ್ಕೊಂಡು ಮಾಡ್ಬಿಟ್ರೆ ಹಬ್ಬಕ್ಕೆ ನಾನು ಧೂಳ ಕೊಡೋದಂಗೆ, ಮನೆ ಕ್ಲೀನ್ ಮಾಡ್ಕೊಂಡಂಗೆ. ಏ ನಿನ್ನ ಏನ್ ಜನನಪ್ಪ.
ಕೆಲಸ ಮಾಡ್ತದಾರೆ ಅಂದ್ರೆ ಹಿಂದಿಂದೆ ಇರ್ಬೇಕು, ಇಲ್ಲ ಅಂದ್ರೆ ಕೆಲಸ ಮಾಡಲ್ಲ. ನಾವು ಹಿಂದಿದ್ರೆ ಮಾತ್ರ ಕೆಲಸ ಆಕತೆ. ನಾವು ಒಳಗಿದ್ದು ಹೊರಗೆ ನೀವು ಕೆಲಸ ಮಾಡ್ರವಂತ ಬಿಟ್ರೆ ಏನು ಎಂಟಣಿ ಕೆಲಸನೂ ಮಾಡಿರಲ್ಲ ನೋಡಿ ಇವ್ರು.
ಹೊರಗೆ ಹೋಗಿ ಬರ್ತೀನಿ ಕಣವ್ವ, ಎಲ್ಲೋದೆ ಅಂತ ಹುಡ್ಕ್ಯಂತ ಹೋಗ್ಬೇಡ ನಿನ್ ಮತ್ತೆ. ನಾನು ಇಲ್ಲೇ ಪಾರ್ಕಿಗೆ ಹೋಗಂದ್ರೆ ರೌಂಡ್ ಓಡಾಡ್ ಬರ್ತೀನಿ.
ಹ್ಞೂ ಸರಿ, ಅಲ್ಲಿ ರೋಡಾಗ ಹೋಗ್ಬೇಕ್ರೆ ಸ್ವಲ್ಪ ನೋಡ್ಕೊಂಡು ಹೋಗಪ್ಪಯ್ಯ. ಮತ್ತೆಲ್ಲರೂ ಮತ್ತಲ್ಲಿ ಗಾಡಿ ಗಿಡಿ ಬರ್ತಿರ್ತಾವ, ಅವ್ರೇನು ಹಿಂದೆ ಮುಂದೆ ನೋಡಲ್ಲ, ಹೊಡ್ಕೊಂಡು ಹೋಗ್ತಾ ಇರ್ತಾರಂಗೆಯ. ಇಲ್ಲಾಂದ್ರೆ ಈ ಕಡೆ ಚೆನ್ನಾಗಿ ಬಿದೆಗಶ್ ಹೋಗ್ಬಿಡು, ಸೀದಾ ಪಾರ್ಕಿಗೆ ಅಟ್ಯಾಚ್ ಆಕತಿ. ಹಿಂದ್ಲು ಬಾಗ್ಲಿಂದ ಹೋಗಿ ಒಂದು ಎರಡು ರೌಂಡ್ ಓಡಾಡ್ಕೊಂಬ, ಸಂಜೆ ಆಗತ್ತಿ ಬಂದ್ಬಿಡು. ನಂದು ಎಲ್ಲ ಕೆಲಸ ಆತು, ಏನಾರು ಮಾಡಿಟ್ಟಿರ್ತೀನಿ, ಮುದ್ದೆ ಗಿದ್ದೆ ಉಂಡು ಮಕ್ಕಳಂತಿ. ಇವತ್ತೊಂಚೂರು ಲೇಟ್ ಆಗ್ಬಿಡ್ತು ನಿನಗೆ. ತಿನ್ನಕ್ಕೂ ಏನು ಕೊಟ್ಟಿಲ್ಲ, ಮಂಡಕ್ಕಿ ಕೊಟ್ರೆ ಬ್ಯಾಡ ನನಗೆ ಗ್ಯಾಸ್ಟ್ರಿಕ್ ಅಂದಿಯ. ಹೋಗು, ಈ ಕಡೆನೇ ಹೋಗು, ಚೆನ್ನಕುಂಬಿದೆ ಮತ್ತೆ ಅಲ್ಲೇ ಹೋಗ್ಬೇಡ.
ಹ್ಞೂ ಸರಿ ಕಣವ್ವ, ಅಲ್ಲಷ್ಟೇ ಹೋಗ್ತೀನಿ. ಕೆಲ್ಸದಲ್ಲಿ ಈಗ ಯಾರಿಗೂ ಹೇಳಿದ್ದೆ ಅಂದ್ರೆ ಯಾರು ಬರ್ಲಿಲ್ಲ. ಒಬ್ಬಕ್ಕೆ ಮಾಡ್ಕಿಂದೆ ಈ ನಡಕನಂತೆಲ್ಲ ಕೆಲ್ಸವಾ.
ಅಯ್ಯೋ ಅಯ್ಯೋ, ಈಗ ಬಂದಳಪ್ಪ. ಅಯ್ಯೋ, ಎಲ್ಲ ಕೆಲಸ ಮಾಡ್ಕೊಂಡಿದ್ದೀನಿ, ಈಗ ಬಂದಳೆ. ಅಲ್ಲಿ ಹೊರಕುಳ್ದು ಮೊಟ್ಟೆ ಕೊರಂಬಳೆ ಎಲ್ಲ ಇದ್ವಲ್ಲ, ಅವನ್ನೆಲ್ಲ ಶೆಡ್ಡಿಗೆ ಹಾಕೊಂತ ಕಳ್ಸಿದ್ದೀನಿ. ಮತ್ತದೀಗ ಮಳೆ ಗಿಳೆ ಬಂದ್ರೆ ನಾನು ಬಿಡ್ತವೆ. ಅವಳು ನೋಡ್ತೀಯಾ, ಎಲ್ಲಿ ಪಾತ್ರೆ ತೊಳಿತದ ತಗ, ನಾನು ತೊಳೆಯಕ್ಕೆ ಬರೋತ್ತಿಗೆ ಎಲ್ಲದು ಕೆಲಸ ಬಿಡುತ್ತೆ. ಇನ್ನೇನು ಇವತ್ತು ಒಂದಿನ, ನಾಳೊಂದಿನ ಒಂಚೂರು ಅಲ್ಲಿ ಹೊರಗಳು ಅನ್ಕಂದ್ರೆ ಮುಗ್ದೆ ಹೋತು. ಶೆಡ್ಡಿಗೆ ಹಾಕಕ್ಕೆ ಹೇಳಿನಿ, ಈಗ ಬಂದು ಕೆಲಸ ಮಾಡ್ತದಾಳೆ. ಹೋಗು ನೀನು, ಬಿರ್ಬಿರ್ನೆ ಹೋಗಿ ಬರೋಗು.
ಹ್ಞೂ ಸರಿ ಕಣವ್ವ, ನಿಧಾನಕ್ಕೆ ಮಾಡ್ಕ, ಒಂದೇ ದಿನ ಮಾಡ್ಕೊಂಡು ಮೈ ನೋವು ಅನ್ಬೇಡ ನಿನಗೆ. ನೋಡ್ತೀಯ, ಈಗ ತಿಂಗಳಾತು, ಒಳ್ಳೆ ಆಸ್ಪತ್ರೆಗೆ ಹೋಗವ್ವ, ದೊಡ್ಡ ಆಸ್ಪತ್ರೆಗೆ ಅಂದ್ರೆ ನೀನು ತೋರ್ಸ್ಕೊಂಬರಕ್ಕೆ ಹೋಯ್ತಿಲ್ಲ. ಅದು ಯಾವಾಗ ಕಮ್ಮಿ ಆಗೋಣ ನೋಡು. ಇದೆಲ್ಲ ಬೇಕಿತ್ತು ತೊಳೆಯೋದು ಬಳಿಯೋದು ಇದೊಂದ್ಸರಿ ಹಂಗೆ ಮಾಡಿದ್ರೆ ನಡೀತಿರ್ಲಿಲ್ವೇ? ಮತ್ತೆ ಕಾಯಿಲೆ ಮಾಡ್ಕೊಂತೀಯ ನೀನು. ನೀನು ನನ್ನ ಜೊತೆಗೆ ನೀನು ಮುಲ್ಲಿಕ್ ಬಿದ್ರೆ ನಾನು ನೋಡ್ಕೊಂಡ್ರೆ ಯಾರು ಹೇಳು?
ಅಯ್ಯೋ ಏನಾಗೋದಿಲ್ಲ, ನೀನು ಹೋಗಿ ಬರೋಗು, ನೀನು ಅದ್ರದ್ದೆಲ್ಲ ತಲೆ ಕೆಡಿಸ್ಕೋಬೇಡ ನೀನು.
ಏನಾರ ಹೇಳಿದ್ರೆ ಹಿಂಗಂತೀಯ ಬಿಡು, ನಾನು ಹೋಗಿ ಬರ್ತೀನಿ, ಮಾಡ್ಕ ಅದೇನು.
ನಮ್ಮ ಅಪ್ಪ ಹಿಂಗೆ ಅದ್ರದ್ದೇ ಚಿಂತೆ. ವಯಸ್ಸಾಗೈತಿ, ನನ್ನ ಮಗಳಿಗೆ ಏನಾರ ಆದ್ರೆ ನನ್ನ ಯಾರು ನೋಡ್ಕೊಂತಾರೆ, ನನ್ನ ಯಾರು ನೋಡ್ಕೊಂತಾರೆ ಅಂತ. ಅವ್ವ ಹೋದ್ಮ್ಯಾಕೆ ನಮ್ಮ ಮನೆಗೆ ತಂದು ಇಟ್ಕೊಂಬಿಟ್ಟೆ. ನಮ್ಮ ಮನೆ ನೋಡಿದ್ರೆ ಕೆಲ್ಸಕ್ಕೆ ಹೋಗ್ಯಾರ ಹೊರಗಡೆ. ನಾನು ಬಿದ್ದು ಗಿದ್ದು ಏನಾರ ಮಾಡ್ಕೊಂಡ್ರೆ ಮತ್ತೆ ಅವ್ರನ್ನ ನೋಡ್ಕೊನಾರ ಯಾರು? ಅದಕ್ಕೆ ಹಂಗೆ ಕೇಳ್ತೈತಿ. ಹುಷಾರಾಗಿ ನೋಡ್ಕೊಂತೀನಿ ನಾನು ನಮ್ಮ ಅಪ್ಪಯ್ಯನ. ನೀವು ನೀವಿರಗಂಟ ಅಪ್ಪಯ್ಯನ ಅವಯ್ಯನ ಎಲ್ಲ ಚೆನ್ನಾಗಿ ನೋಡ್ಕೊಳ್ಳಿ, ಯಾರಿಗೂ ಬೇಜಾರು ಮಾಡಕ್ ಹೋಗ್ಬೇಡಿ ಆಯ್ತಾ? ನಮ್ಮ ಸಣ್ಣರಿದ್ದಾಗಿಂತ ದೊಡ್ಡವ್ರು ಮಾಡಿರ್ತಾರಲ್ವೇ, ಅವ್ರು ನೋಡ್ಕೊಳೋದ್ ಬಿಟ್ಟು ನಮ್ಗೆ ಇನ್ನೇನೈತಿ ಬೇರೆ ಕೆಲಸ? ಚೆನ್ನಾಗಿ ನೋಡ್ಕೋಬೇಕು ಅವ್ರನ್ನ, ಅದೇ ನಮ್ಮ ಕೆಲಸ. ಇದು ಒಂದು ರೂಮು ಕ್ಲೀನ್ ಮಾಡ್ಕೊಂಬಿಟ್ರೆ ಮನೆ ಎಲ್ಲ ಕ್ಲೀನ್ ಆಯ್ತು ನೋಡು. ಒಂದೇ ದಿನಕ್ಕೆ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇದೊಂದು ನಾಳೆ ನಿಧಾನಕ್ಕೆ ಮಾಡ್ಕೊಂಡ್ರಾಯ್ತು.
ಇದನ್ನ ಸಪ್ರೇಟ್ ಈ ಕಡೆ ಸೈಡಿಗೆ ಬಿಟ್ಕೊಟ್ಟಿದ್ದೀವಿ ಆ ಮನೆಯಿಂದ ಹೊರಕ್ಕೆ. ಇದು ಮತ್ತೆ ಇಲ್ಲೇ ನಾವು ಅಡುಗೆ ಮಾಡ್ಕೊಂತಿದ್ದು ಹಳೆ ಸಾಮಾನುಗಳೆಲ್ಲ ಇಲ್ಲೇ ಬಿಟ್ಟಿದ್ದೀವಿ, ಹೊಸವೆಲ್ಲ ಆ ಕಡೆ ಇಟ್ಕೊಂಡಿದ್ದೀವಿ. ಇವಳು ಹೊರಗೆ ಏನು ಕೆಲಸ ಮಾಡಿದ್ಲು ಏನು, ಒಳಕ್ಕೆ ಅಡ್ಡಾಡ್ಲಿಲ್ಲ ಮರಗಿತ್ತಿ. ಅಕ್ಕ ಹತ್ಕಣಕ ಅವನ್ನೆಲ್ಲ ಜೋಡಿಸಿ ಶೆಡ್ನೊಳಗೆ ಒಂದ್ರ ಮ್ಯಾಗ ಒಂದು ಹೊಂದಿದ್ದೀನಿ. ಕೆಳಕ್ಕೆ ಕಲ್ಲಿದ್ವಲ್ಲ, ಅವ್ನು ನೋಡಕ್ ಮಾಡಿ ಇಟ್ಟಿದ್ದೀನಿ. ಮತ್ತೆ ರೈತೆ ಇಲ್ಲೇ ಇದೆಲ್ಲ ಹಂಗೆ ಬಿಟ್ಟಿದೀಯಾ? ತೊಳೆಯ ನೀವು ನಿಂತು ನಾನು ಎಲ್ಲ ಇಳಿಸ್ಕೊಡತ್ಲಾಗೆ ತೊಳ್ಕೊಟ್ಟು ಹೋಗ್ಬಿಡ್ತೀನಿ. ಏಯ್, ಸಂಜೆ ಹೊತ್ತಿನ ಕೆಲ್ಸ್ಕೊಂಡ್ರೆ ಕೆಲಸ ಆಕತ್ತೆ, ಬೇಗ ಬೇಗ ಆಗೋದಿಲ್ಲ. ಮಾಡೋಣಂತ ಹೋಗೋದು, ನಿಧಾನಕ್ಕೆ ಮಾಡ್ತೀನಿ ನಾನು. ನಾಳೆ ಏನಾರೆ ಬೇಗ ಬಾರವ ನೀನು. ಮತ್ತೆ ನಾಳೆ ಮೆಹಂದಿ ಗಿಂದಿ ಅನ್ಬೇಡಿ. ಇವತ್ತು ಕ್ಲೀನ್ ತೊಳ್ಕೊಂಡು ನಾಳೆ ಒಂಚೂರು ಬೇಗ ಬಾ. ಇವು ಅಷ್ಟನ್ನು ಕ್ಲೀನ್ ಮಾಡಿಲ್ಲ, ಅವೆಲ್ಲ ತೆಗೆದು ಗಂಟು ಕಟ್ಟಿ ಇಟ್ಬಿಡೋಣ. ಇಲ್ಲಿ ಏನು ಬಿಡೋದಿಲ್ಲ, ಇದು ಖಾಲಿ ಇರಲಿ. ಹೊಸ ಹೊಸವೆಲ್ಲ ಆ ಕಡೆ ಇಟ್ಕೊಂಡಿದ್ದೀನಿ. ಇವಷ್ಟನ್ನು ಎಲ್ಲ ತುಂಬಿ ತುಂಬಿ ಒಂದು ಚೀಲಕ್ಕೆ ಹಾಕಿ ಅಟ್ಟದ ಮ್ಯಾಕೆ ಇಟ್ಬಿಡೋಣಂತೆ. ಯೂಸ್ ಮಾಡ್ಲದವೆಲ್ಲ ನನಗೆ ಕೊಡಕ್ಕ, ಮತ್ತೆ ನಟಮಿಗೆ ಇಡ್ತೀಯಾ? ನನಗೆ ಕೊಟ್ಬಿಡು, ತಾಂದೋಕಿನಿ. ನಾಳೆಗೆ ತೆಗಿಯಕರೆ ಕೊಡ್ತೀನಿ, ಸುಮ್ಮನಿರು. ಯಾವ್ಯಾವ ಬ್ಯಾಡವ ಅವ್ನು ಕೊಡ್ತೀನಿ, ಬ್ಯಾಕಿರೋವೆಲ್ಲ ಮ್ಯಾಕ್ ಇಡೋಣಂತೆ. ಏನು ಕೊಡು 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 ಅಂತೀಯ ನೀನು? ಬ್ಯಾಡ್ಲದು ನಿನಗೆ ತಾನೇ ಕೊಡೋದು. ನಾನು ಏನ್ ಮಾಡ್ತಾವನ್ನ? ನಾನೇನು ಹಳೆ ಪತ್ರ ಸಂಬಂಧರಿಗೆ ಹಾಕ್ನಾ? ನಿನಗೆ ಕೊಡೋದು, ಸುಮ್ಕಿರು. ಅಕ್ಕ, ಮನ್ಯಾಗ ಒಂದು ಸಾಮಾನು ಇಲ್ ಕಣಕ್ಕ. ನಿನ್ನ ಹತ್ರ ನಿನ್ನೆನೆ ಹೇಳೋಣ ಅಂದೆ, ಅವ್ರು ರಂಗಯ್ಯ ತಗೊಂಡೋಗಿ ಎಲ್ಲ ಅಂಗಡಿ ಒಳಗೆ ಹಾಕಿ ಕುಡ್ದು ಹಾಳು ಮಾಡಿದನ್ ಕಣಕ್ಕ. ಅದಕ್ಕೆ ನಿನ್ನ ಹತ್ರ ಮಾಡ್ಕೊಂಡು ಉಣ್ಣಕ್ಕೆ ಏನು ಇಲ್ಲದಕ್ಕೆ ಹಂಗೆ ಹೇಳ್ದೆ. ನಾಳೆ ಬೋತನ್ ಕಣಕ್ಕ, ಬಂದು ಒಂಚೂರು ಎಲ್ಲ ಕ್ಲೀನ್ ಮಾಡಿ ಕೊಡ್ತಾನೆ. ಅದಕ್ಕೆ ಇವತ್ತು ಲೇಟ್ ಆತ್ ಕಣಕ್ಕ. ಅಯ್ಯಯ್ಯಯ್ಯಯ್ಯ, ಸಾಕು, ನಿಲ್ಸು ನಿಲ್ಸು, ಸುಮ್ಕಿರಿ. ಗೊತ್ರ ಎಲ್ಲ ಬರ್ತದೆ. ನನ್ನ ಹತ್ರ ಹೇಳ್ಕೊಂಡೆ, ಯಾರ ಹತ್ರ ಹೇಳ್ಕೊಂತ ಹೇಳ್ಕೋಬೇಕು ತಾನೆ? ನಾನು ಹೇಳ್ತಿದ್ದೆ, ಕೊಡ್ತಿದ್ದೆ. ತಗೊಂಡೋಗಿ ಈಗ ಬೇಕಾದ್ರೆ ಮಂಡಕ್ಕಿ ಮಾಡಿ ಇಟ್ಟಿದ್ದೀನಿ, ಅನ್ನ ಸಾಂಬಾರು ಹಂಗೆ ಐತೆ, ತಗೊಂಡೋಗಿ ಉಣ್ಣು. ಮತ್ತು ನೀನು ಒಂದೇ ಚಿಂತೆಗೆ ಉಣ್ಣೋದು ಗಿಣ್ಣದ್ ಬಿಟ್ಟು ಕಾಯಿಲೆ ಮಾಡ್ಕೊಂಡಿಯವ, ದುಡಿಯ ಮನ್ಸಿ. ಸರಿ ಕಣಕ್ಕ, ತಡಿಯಕ್ಕ, ಬರ್ತೀನಿ. ಹಂಗೆ ಅದು ಒಳಗುಳ್ದೊಂಚೂರು ಪಾಟ್ ಮುಚ್ಚಿ ಬಂದ್ಬಿಡ್ತೀನಿ. ಮೊಟ್ಟೆ ಕುರಮಳೆ ಎಲ್ಲ ಅಲ್ಲೇ ಸೈಡಿಗೆ ಹಾಕಿದ್ದೆ, ಅದಕ್ಕೆ ಮುಚ್ಚಿ ಬರ್ತೀನಿ ತಡಿ. ಹೋಗಿ ಹೋಗಿ ಅದೊಂದು ಮುಗಿಸ್ಕೊಂಬರಗತ್ಲಾಗೆ ಸಂಜೆ ಆಗಕ್ಕೆ ಬಂದು ನಿನ್ನ ಮನೆ ಕಡೆಗೆ ಹೋಗಂತೆ. ಮಳೆ ಮಾಡಾಗಿತ್ತೆ, ನಾನು ಇನ್ನು ಉಳ್ದದ್ದು ಮಾಡ್ಕೊಂಡು ಸುಧಾರಿಸ್ಕೊಂತೀನಿ. ಅಯ್ಯೋ, ನೋಡಿದ್ರಲ್ಲ ಎಲ್ರೂ, ಇವಳು ಗಂಡ ಹಂಗೆಯ ಸ್ವಲ್ಪ ಮನೆಗಿರೋ ಸಾಮಾನ, ಆಮೇಲೆ ರೇಷನ್ ಎಲ್ಲ ಕೊಡ್ತಾರಲ್ಲ, ಅದನ್ನೆಲ್ಲ ತಗೊಂಡೋಗಿ ಅಂಗಡಿಗೆ ಇಟ್ಬಿಡ್ತಾನೆ. ಪಾಪ ಈ ಹುಡುಗಿಗೆ ಏನು ತಿನ್ನಕ್ಕೆ ಉಣ್ಣಕ್ಕೆ ಇಲ್ದಂಗೆ ಮಾಡ್ಬಿಡ್ತಾನೆ. ನಮ್ಮ ಮನೆಗೆ ಬರ್ತಿರ್ತಾಳ, ಎಲ್ಲ ಕೊಟ್ಟು ಕಳಿಸ್ತಿರ್ತೀನಿ. ಇವತ್ತು ಅನ್ನ ಸಾಂಬಾರು ಮಾಡಿದ್ದೆ ಐತಾ, ತಗೊಂಡು ಹೋಗ್ತಾಳೆ. ನೀವೆಲ್ಲರೂ ಚೆನ್ನಾಗಿದ್ದೀರೇನು? ಹಾಂ, ವಿಡಿಯೋ ಚಂದಾಗಿ ನೋಡ್ತಿದ್ದೀರಾ, subscribe ಮಾಡ್ಕೊಂತಿದ್ದೀರಾ, ಮಾಡ್ಕೊಳ್ಳಿ. ಇನ್ನು ಒಳ್ಳೊಳ್ಳೆ ವಿಡಿಯೋ ತಗೊಂಡು ಬರ್ತೀನಿ, ಆಯ್ತೇ? ಬರೋನೆ, ಮನೆ ಕ್ಲೀನ್ ಮಾಡೋದೈತಿ, ಇನ್ನು ಒಂದು ಸ್ವಲ್ಪ ಹೊತ್ತು ಮಾಡ್ಕೊಂಬಿಡ್ತೀನಿ. ಅಪ್ಪ ಬರತ್ತಿಗೆ ಅಡುಗೆ ಮಾಡಬೇಕು. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳಿದ್ನಲ್ಲ, ಸರಿನೇ? ಹಾಂ, ಬರ್ತೀನಿ.